ಎಲ್ಲರಿಗೂ ನಮಸ್ತೆ ಮತ್ತೆ ಸಾರಿ ಕೂಡ. ಯಾಕೆಂದ್ರೆ ಇಷ್ಟು ದಿವಸ ನಾನು ಕಂಟಿನ್ಯೂ ವಿಡಿಯೋನ ಬಿಡಕ್ಕಾಗ್ಲಿಲ್ಲ. ಲಲಿತಾ ಸಹಸ್ರನಾಮ ಶ್ಲೋಕ ನಾನು ಎಂಬತ್ತಾರರಿಂದ ಎಂಬತ್ತೈದರವರೆಗೂ ಮಾಡಿದ್ದೆ. ಎಂಬತ್ತಾರರಿಂದ ಕಂಟಿನ್ಯೂಟಿ ನಾ ಮಾಡಲಿಲ್ಲ. ಯಾಕೆಂದ್ರೆ ನನ್ನ ಮಗಳದು ಸ್ವಲ್ಪ ಕೌನ್ಸಿಲಿಂಗ್ ಎಲ್ಲ ಸ್ಟಾರ್ಟ್ ಆಗಿತ್ತು. ನನಗೆ ಗಮನ ಈ ಕಡೆ ಸ್ವಲ್ಪ ಹರ್ಸಕ್ ಕಷ್ಟ ಆಯಿತು. ಅದಕ್ಕೆ ಕ್ಷಮೆ ಇರಲಿ. ನೆಕ್ಸ್ಟ್ ಇನ್ ಕಂಟಿನ್ಯೂ ನಾನು ವಿಡಿಯೋಗಳನ್ನ ಬಿಡ್ತಾ ಹೋಗ್ತೀನಿ. ಶ್ಲೋಕ ಎಂಬತ್ತಾರು, ಎಂಬತ್ತೇಳು, ಎಂಬತ್ತೆಂಟು, ಎಂಬತ್ತೊಂಬತ್ತು, ತೊಂಬತ್ತು. ಮೊದಲು ಐದು ಶ್ಲೋಕಗಳನ್ನ ಓದಿ ಹೇಳ್ತಾ ಇದ್ದೀನಿ. ಪ್ರಭಾವತಿ ಪ್ರಭಾರೂಪ ಪ್ರಸಿದ್ಧ ಪರಮೇಶ್ವರಿ ಮೂಲ ಪ್ರಕೃತಿರ ವ್ಯಕ್ತ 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 ಸ್ವರೂಪಿಣಿ ವ್ಯಾಪಿನಿ ವಿವಿಧಾಕಾರ ವಿದ್ಯಾ ವಿದ್ಯಾ ಸ್ವರೂಪಿಣಿ ಮಹಾಕಾಮೇಶ ಮಹಿಷಿ ಕುಮುದಾಹ್ಲಾದ ಕೌಮುದಿ ಭಕ್ತಹಾರ್ದ ತಮೋಭೇದ ಭಾನು ಮದ್ಭಾನು ಸಂತತಿ ಶಿವದೂತಿ ಶಿವಾರಾಧ್ಯ ಶಿವಮೂರ್ತಿ ಶಿವಂಕರಿ ಶಿವಪ್ರಿಯಾ ಶಿವಪರಾ ಶಿಷ್ಟೇಷ್ಟ ಶಿಷ್ಟಪೂಜಿತ ಅಪ್ರಮೇಯ ಸ್ವಪ್ರಕಾಶ ಮನೋವಾಚಾಮಗೋಚರ ಚಿಚ್ಚಕ್ತಿಶ್ಚೇತನಾರೂಪ ಜಡಶಕ್ತಿರ್ಜಡಾತ್ಮಿಕಾ ಗಾಯತ್ರಿ ವ್ಯಾರುತಿ ಸಂಧ್ಯಾ ದ್ವಿಜವೃಂದ ನಿಷೇವಿತ. ಶ್ಲೋಕ ಎಂಬತ್ತಾರು. ಪ್ರಭಾವತಿ ಪ್ರಭಾರೂಪ ಪ್ರಸಿದ್ಧ ಪರಮೇಶ್ವರಿ ಮೂಲ ಪ್ರಕೃತಿರ ವ್ಯಕ್ತ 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 ಸ್ವರೂಪಿಣಿ. ಪ್ರಭಾವತಿ ಪ್ರಭಾರೂಪ ಪ್ರಸಿದ್ಧ ಪರಮೇಶ್ವರಿ. ಪ್ರಭಾವತಿ ಪ್ರಭಾರೂಪ ಪ್ರಸಿದ್ಧ ಪರಮೇಶ್ವರಿ. ಪ್ರಭಾವತಿ ಪ್ರಭಾರೂಪ ಪ್ರಸಿದ್ಧ ಪರಮೇಶ್ವರಿ. Next line. ಮೂಲ ಪ್ರಕೃತಿರ ವ್ಯಕ್ತ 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 ಸ್ವರೂಪಿಣಿ. ಮೂಲ ಪ್ರಕೃತಿರ ವ್ಯಕ್ತ ಮೂಲ ಪ್ರಕೃತಿರ ವ್ಯಕ್ತ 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 ಸ್ವರೂಪಿಣಿ. ಮೂಲ ಪ್ರಕೃತಿರ ವ್ಯಕ್ತ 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 ಸ್ವರೂಪಿಣಿ. ಪ್ರಭಾವತಿ ಪ್ರಭಾರೂಪ ಪ್ರಸಿದ್ಧ ಪರಮೇಶ್ವರಿ ಮೂಲ ಪ್ರಕೃತಿರ ವ್ಯಕ್ತ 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 ಸ್ವರೂಪಿಣಿ. ಶ್ಲೋಕ ಎಂಬತ್ತೇಳು. ವ್ಯಾಪಿನಿ ವಿವಿಧಾಕಾರ ವಿದ್ಯಾ ವಿದ್ಯಾ ಸ್ವರೂಪಿಣಿ ಮಹಾಕಾಮೇಶ ನಯನ ಕುಮುದಾಲಾದ ಕೌಮುದಿ. ವ್ಯಾಪಿನಿ ವಿವಿಧಾಕಾರ ವಿದ್ಯಾ ವಿದ್ಯಾ ಸ್ವರೂಪಿಣಿ. ವ್ಯಾಪಿನಿ ವಿವಿಧ ಕಾರ ವ್ಯಾಪಿನಿ ವಿವಿಧ ಕಾರ ವಿದ್ಯಾ ವಿದ್ಯಾ ಸ್ವರೂಪಿಣಿ. ವಿದ್ಯಾ ವಿದ್ಯಾ ಸ್ವರೂಪಿಣಿ. ವ್ಯಾಪಿನಿ ವಿವಿಧಾಕಾರ ವಿದ್ಯಾ ವಿದ್ಯಾ ಸ್ವರೂಪಿಣಿ. ನೆಕ್ಸ್ಟ್ ಲೈನ್. ಮಹಾಕಾಮೇಶ ನಯನ ಕುಮುದಾಹ್ಲಾದ ಕೌಮುದಿ. ಮಹಾಕಾಮೇಶ ನಯನ ಕುಮುದಾಲ್ಹಾದ ಕೌಮುದಿ. ಮಹಾಕಾಮೇಶ ನಯನ ಕುಮುದ ಕುಮುದಾಲ್ಹಾದ ಕುಮುದಾಲ್ಹಾದ ಕೌಮುದಿ. ವ್ಯಾಪಿನಿ ವಿವಿಧಾಕಾರ ವಿದ್ಯಾ ವಿದ್ಯಾ ಸ್ವರೂಪಿಣಿ ಮಹಾಕಾಮೇಶ ನಯನ ಕುಮುದಾಲ್ಹಾದ ಕೌಮುದಿ. ನೆಕ್ಸ್ಟ್ ಶ್ಲೋಕ ಎಂಬತ್ತೆಂಟು. ಭಕ್ತಹಾರ್ದ ತಮೋಭೇದ ಭಾನುಮದ್ಭಾನು ಸಂತತಿ ಶಿವದೂತಿ ಶಿವಾರಾಧ್ಯ ಶಿವಮೂರ್ತಿ ಶಿವಂಕರಿ. ಭಕ್ತ ಹಾರ್ದ ಭಕ್ತ ಹಾರ್ದ ತಮೋ ಭೇದ ಭಾನು ಮದ್ಭಾನು ಸಂತತಿ. ಭಕ್ತ ಹಾರ್ದ ತಮೋ ಭೇದ ಭಾನು ಮದ್ಭಾನು ಸಂತತಿ. ಭಕ್ತಹಾರ್ದ ತಮೋ ಭೇದ ಭಾನು ಮದ್ಭಾನು ಸಂತತಿ. ನೆಕ್ಸ್ಟ್ ಲೈನ್. ಶಿವದೂತಿ ಶಿವಾರಾಧ್ಯ ಶಿವಮೂರ್ತಿ ಶಿವಂಕರಿ. ಶಿವದೂತಿ ಶಿವಾರಾಧ್ಯ ಶಿವಮೂರ್ತಿ ಶಿವಂಕರಿ. ಶಿವದೂತಿ ಶಿವಾರಾಧ್ಯ ಶಿವಮೂರ್ತಿ ಶಿವಂಕರಿ. ಶಿವದೂತಿ ಶಿವಾರಾಧ್ಯ ಶಿವಮೂರ್ತಿ ಶಿವಂಕರಿ. ಭಕ್ತಹಾರ್ದ ತಮೋಭೇದ ಭಾನುಮದ್ಭಾನು ಸಂತತಿ ಶಿವದೂತಿ ಶಿವಾರಾಧ್ಯ ಶಿವಮೂರ್ತಿ ಶಿವಂಕರಿ. ಶ್ಲೋಕ ಎಂಬತ್ತೊಂಬತ್ತು. ಶಿವಪ್ರಿಯಾ ಶಿವಪರಾ ಶಿಷ್ಟೇಷ್ಟಾ ಶಿಷ್ಟಪೂಜಿತ ಅಪ್ರಮೇಯ ಸ್ವಪ್ರಕಾಶ ಮನೋವಾಚಾಮಗೋಚರ. ಶಿವಪ್ರಿಯ ಶಿವಪರ ಶಿಷ್ಟೇಷ್ಟ ಶಿಷ್ಟೇಷ್ಟ ಶಿಷ್ಟ ಪೂಜಿತ. ಶಿವಪ್ರಿಯ ಶಿವಪರ ಶಿಷ್ಟೇಷ್ಟ ಶಿಷ್ಟ ಪೂಜಿತ. ಶಿವಪ್ರಿಯ ಶಿವಪರ ಶಿಷ್ಟೇಷ್ಟ ಶಿಷ್ಟ ಪೂಜಿತ. ನೆಕ್ಸ್ಟ್ ಲೈನ್. ಅಪ್ರಮೇಯ ಸ್ವಪ್ರಕಾಶ ಮನೋವಾಚಾಮಗೋಚರ. ಅಪ್ರಮೇಯ ಸ್ವಪ್ರಕಾಶ ಮನೋವಾಚಾಮ ಗೋಚರ. ಅಪ್ರಮೇಯ ಸ್ವಪ್ರಕಾಶ ಮನೋವಾಚಾಮ ಗೋಚರ. ಅಪ್ರಮೇಯ ಸ್ವಪ್ರಕಾಶ ಮನೋವಾಚಾಮಗೋಚರ. ಶಿವಪ್ರಿಯ ಶಿವಪರ ಶಿಷ್ಟೇಷ್ಟ ಶಿಷ್ಟಪೂಜಿತ. ಅಪ್ರಮೇಯ ಸ್ವಪ್ರಕಾಶ ಮನೋವಾಚಾಮಗೋಚರ. ಶ್ಲೋಕ ತೊಂಬತ್ತು. ಚಿಚ್ಚಕ್ತಿಶ್ಚೇತನಾರೂಪ ಜಡಶಕ್ತಿರ್ಜಡಾತ್ಮಿಕಾ ಗಾಯತ್ರಿ ವ್ಯಾಹೃತಿ ಸಂಧ್ಯಾ ದ್ವಿಜವೃಂದ ನಿಷೇವಿತಾ.
ಚಿಚ್ಚಕ್ತಿ ಶ್ಚೇತನಾರೂಪ ಶ್ಚೇತನಾ ಶ್ಚೇತನಾ ರೂಪ ಜಡ ಶಕ್ತಿರ್ಜಡಾತ್ಮಿಕ. ಚಿಚ್ಚಕ್ತಿ ಶ್ಚೇತನಾರೂಪ ಜಡ ಶಕ್ತಿರ್ಜಡಾತ್ಮಿಕ. ಚಿಚ್ಚಕ್ತಿ ಶ್ಚೇತನಾರೂಪ ಜಡ ಶಕ್ತಿರ್ಜಡಾತ್ಮಿಕ. Next line. Gayatri ವ್ಯಾರುತಿ ಸಂಧ್ಯಾ ದ್ವಿಜ ಬೃಂದ ನಿಷೇವಿತ. ಗಾಯತ್ರಿ ವ್ಯಾರುತಿ ಸಂಧ್ಯಾ ದ್ವಿಜ ಬೃಂದ ನಿಷೇವಿತ. ಗಾಯತ್ರಿ ವ್ಯಾರುತಿ ಸಂಧ್ಯಾ ದ್ವಿಜ ಬೃಂದ ನಿಷೇವಿತ. ಗಾಯತ್ರಿ ವ್ಯಾರುತಿ ಸಂಧ್ಯಾ ದ್ವಿಜ ಬೃಂದ ನಿಷೇವಿತ. ಚಿಚ್ಚಕ್ತಿಶ್ಚೇತನಾರೂಪ ಜಡಶಕ್ತಿರ್ಜಡಾತ್ಮಿಕ. ಗಾಯತ್ರಿ ವ್ಯಾರುತಿ ಸಂಧ್ಯಾ ದ್ವಿಜ ಬೃಂದ ನಿಷೇವಿತ. ಶ್ಲೋಕ ತೊಂಬತ್ತೊಂದು, ತೊಂಬತ್ತೆರಡು, ತೊಂಬತ್ಮೂರು, ತೊಂಬತ್ನಾಲ್ಕು, ತೊಂಬತ್ತೈದು. ತತ್ವಾಸನ ತತ್ವಮಯಿ ಪಂಚಕೋಶಾಂತರಸ್ಥಿತ ನಿಸ್ಸೀಮ ಮಹಿಮಾ ನಿತ್ಯ ಯೌವನ ಮದಶಾಲಿನಿ ಮದಗೂರ್ಣಿತ ರಕ್ತಾಕ್ಷಿ ಮದಪಾಟಲಗಂಡಭೂಃ ಚಂದನ ದ್ರವದಿಗ್ಧಾಂಗಿ ಚಾಂಪೇಯ ಕುಸುಮಪ್ರಿಯಾ ಕುಶಲ ಕೋಮಲಾಕಾರ ಕುರುಕುಲ್ಲಾ ಕುಲೇಶ್ವರಿ ಕುಲಕುಂಡಾಲಯ ಕೌಲ ಮಾರ್ಗ ತತ್ಪರ ಸೇವಿತಾ ಕುಮಾರಗಣನಾಥಾಂಬ ತುಷ್ಟಿ ಪುಷ್ಟಿ ಮತಿಧೃತಿಃ ಶಾಂತಿ ಸ್ವಸ್ತಿಮತಿ ಕಾಂತಿರ್ನಂದಿನಿ ವಿಘ್ನನಾಶಿನಿ ತೇಜೋವತಿ ತ್ರಿನಯನ ಲೋಲಾಕ್ಷಿ ಕಾಮರೂಪಿಣಿ ಮಾಲಿನಿ ಹಂಸಿನಿ ಮಾತಾ ಮಲಯಾಚಲವಾಸಿನಿ. ಶ್ಲೋಕ ತೊಂಬತ್ತೊಂದು. ತತ್ವಾಸನ ತತ್ವಮಯಿ ಪಂಚಕೋಶಾಂತರಸ್ಥಿತ ನಿಸ್ಸೀಮ ಮಹಿಮಾ ನಿತ್ಯ ಯೌವನ ಮದಶಾಲಿನಿ. ತತ್ವಾಸನ ತತ್ವಾಸನ ತತ್ವಮಯಿ ಪಂಚಕೋಶಾಂತರ ಸ್ಥಿತ. ತತ್ವಾಸನ ತತ್ವಾಸನ ತತ್ವಮಯಿ ಪಂಚಕೋಶಾಂತರ ಸ್ಥಿತ. ತತ್ವಾಸನ ತತ್ವಮಯಿ ಪಂಚಕೋಶಾಂತರ ಸ್ಥಿತ. Next line. ನಿಸ್ಸೀಮ ಮಹಿಮಾ ನಿತ್ಯ ಯೌವನ ಮದಶಾಲಿನಿ. ನಿಸ್ಸೀಮ ಮಹಿಮಾ ನಿತ್ಯ ಯೌವನ ಮದಶಾಲಿನಿ. ನಿಸ್ಸೀಮ ಮಹಿಮ ನಿತ್ಯ ಯೌವನ ಮದಶಾಲಿನಿ. ನಿಸ್ಸೀಮ ಮಹಿಮಾ ನಿತ್ಯ ಯೌವನ ಮದಶಾಲಿನಿ. ಶ್ಲೋಕ ತೊಂಬತ್ತೆರಡು. ಮದಗೂರ್ಣಿತ ರಕ್ತಾಕ್ಷಿ ಮದಪಾಟಲಗಂಡಭೂಃ ಚಂದನ ದ್ರವ ದಿಗ್ಧಾಂಗಿ ಚಾಂಪೇಯ ಕುಸುಮಪ್ರಿಯ. ಮದ ಗೂರ್ಣಿತ ಮದ ಗೂರ್ಣಿತ ರಕ್ತಾಕ್ಷಿ ಮದ ಪಾಟಲ ಗಂಡಭೂಹು. ಮದ ಗೂರ್ಣಿತ ರಕ್ತಾಕ್ಷಿ ಮದ ಪಾಟಲ ಗಂಡಭೂಹು. ಮದಗೂರ್ಣಿತ ರಕ್ತಾಕ್ಷಿ ಮದ ಪಾಟಲ ಗಂಡಭೂಹು. Next line. ಚಂದನ ದ್ರವ ದಿಗ್ಧಾಂಗಿ ಚಾಂಪೇಯ ಕುಸುಮ ಪ್ರಿಯ. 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 ಮದಗೂರ್ಣಿತ ರಕ್ತಾಕ್ಷಿ ಮದ ಪಾಟಲ ಗಂಡಭೂಹು. ಚಂದನ ದ್ರವ ದಿಗ್ಧಾಂಗಿ ಚಾಂಪೇಯ ಕುಸುಮ ಪ್ರಿಯ. ಶ್ಲೋಕ ತೊಂಬತ್ತ ಮೂರು. ಕುಶಲ ಕೋಮಲಾಕಾರ ಕುರುಕುಲ್ಲ ಕುಲೇಶ್ವರಿ ಕುಲಕುಂಡಾಲಯ ಕೌಲ ಮಾರ್ಗ ತತ್ಪರ ಸೇವಿತಾ. ಕುಶಲ ಕೋಮಲಕಾರ ಕುಶಲ ಕೋಮಲಾಕಾರ ಕುರುಕುಲ್ಲ ಕುಲೇಶ್ವರಿ ಕುರುಕುಲ್ಲ ಕುಲೇಶ್ವರಿ. ಕುಶಲ ಕೋಮಲಕಾರ ಕುರುಕುಲ್ಲ ಕುಲೇಶ್ವರಿ. ಕುಶಲ ಕೋಮಲಾಕಾರ ಕುರುಕುಲ್ಲ ಕುಲೇಶ್ವರಿ. Next line. ಕುಲಕುಂಡಾಲಯ ಕೌಲ ಮಾರ್ಗ ತತ್ಪರ ಸೇವಿತಾ. ಕುಲ ಕುಂಡಾಲಯ ಕುಲ ಕುಂಡಾಲಯ ಕೌಲ ಮಾರ್ಗ ತತ್ಪರ ಸೇವಿತ. ಕೌಲ ಮಾರ್ಗ ತತ್ಪರ ಸೇವಿತ. ಕುಲ ಕುಂಡಾಲಯ ಕೌಲ ಮಾರ್ಗ ತತ್ಪರ ಸೇವಿತ. ಕುಲಕುಂಡಾಲಯ ಕೌಲ ಮಾರ್ಗ ತತ್ಪರ ಸೇವಿತ. ಕುಶಲ ಕೋಮಲಾಕಾರ ಕುರುಕುಲ್ಲ ಕುಲೇಶ್ವರಿ. ಕುಲಕುಂಡಾಲಯ ಕೌಲ ಮಾರ್ಗ ತತ್ಪರ ಸೇವಿತ. ಶ್ಲೋಕ ತೊಂಬತ್ನಾಲ್ಕು. ಕುಮಾರಗಣನಾಥಾಂಬಾ ತುಷ್ಟಿ ಪುಷ್ಟಿ ಮತಿಧೃತಿ ಶಾಂತಿ ಸ್ವಸ್ತಿ ಮತಿ ಕಾಂತಿರ್ನಂದಿನಿ ವಿಘ್ನನಾಶಿನಿ. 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 ಕುಮಾರಗಣನಾಥಾಂಬಾ ತುಷ್ಟಿ ಪುಷ್ಟಿ ಮತಿರ್ಧೃತಿ ಶಾಂತಿ ಸ್ವಸ್ತಿ ಮತಿ ಕಾಂತಿರ್ನಂದಿನಿ ವಿಘ್ನನಾಶಿನಿ. ಶ್ಲೋಕ ತೊಂಬತ್ತೈದು. ತೇಜೋವತಿ ತ್ರಿನಯನ ಲೋಲಾಕ್ಷಿ ಕಾಮರೂಪಿಣಿ ಮಾಲಿನಿ ಹಂಸಿನಿ ಮಾತಾ ಮಲಯಾಚಲವಾಸಿನಿ. ತೇಜೋವತಿ ತೇಜೋವತಿ ತ್ರಿನಯನ ತೇಜೋವತಿ ತ್ರಿನಯನ ಲೋಲಾಕ್ಷಿ ಕಾಮರೂಪಿಣಿ, ಲೋಲಾಕ್ಷಿ ಕಾಮರೂಪಿಣಿ. ತೇಜೋವತಿ ತ್ರಿನಯನ ಲೋಲಾಕ್ಷಿ ಕಾಮರೂಪಿಣಿ, ತೇಜೋವತಿ ತ್ರಿನಯನ ಲೋಲಾಕ್ಷಿ ಕಾಮರೂಪಿಣಿ. ನೆಕ್ಸ್ಟ್ ಲೈನ್. ಮಾಲಿನಿ ಹಂಸಿನಿ ಮಾತಾ ಮಲಯಾಚಲವಾಸಿನಿ, ಮಾಲಿನಿ ಹಂಸಿನಿ ಮಾತಾ, ಮಾಲಿನಿ ಹಂಸಿನಿ ಮಾತಾ ಮಲಯಾಚಲ ವಾಸಿನಿ, ಮಲಯಾಚಲ ವಾಸಿನಿ, ಮಾಲಿನಿ ಹಂಸಿನಿ ಮಾತಾ ಮಲಯಾಚಲ ವಾಸಿನಿ. ತೇಜೋವತಿ ತ್ರಿನಯನ ಲೋಲಾಕ್ಷಿ ಕಾಮರೂಪಿಣಿ, ಮಾಲಿನಿ ಹಂಸಿನಿ ಮಾತಾ ಮಲಯಾಚಲವಾಸಿನಿ.